ಕಾಲಲ್ಲಿ ಬೆಳಗ್ಗೆ ಮಾತಾಡಿದಾಗ್ಲೂ ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಅಂದ್ಬಿಟ್ಟು ಆಲ್ the best, ಚೆನ್ನಾಗಾಗ್ಲೋ ಮಗ, ಒಳ್ಳೇದಾಗಲಿ ಅಂತೇಳಿ. ಅವನು ಆಲ್ the best ಅಂದ. ಸರಿ ಬಾಗ ಆದಷ್ಟು ಬೇಗ ಸಿಗೋಣ ಆ ಸೆಟ್ಟಲ್ಲಿ ಅಂತೇಳಿ ಲಾಸ್ಟಲ್ಲಿ ಹೇಳಿದ್ದು ಒಂದೇ ಮಾತು, ನೀವಿಬ್ಬರು ಲಾಸ್ಟಲ್ಲಿ ನಿಂತ್ಕೊಂಡಾಗ ಎರಡು ಕೈ ನಮ್ದಾಗಿರ್ಬೇಕಷ್ಟೇ, ಬೇರೆ ಏನು ತಲೆಯಲ್ಲಿರಬಾರ್ದು ಅನ್ನೋದೇ ನಮ್ಮ ಪ್ಲ್ಯಾನ್ ಇದ್ದಿದ್ದು.
ಹ್ಞೂ ಓ
ನಾವಿಬ್ಬರು ಬೆಳಗ್ಗೆ ಮಾತಾಡಿದಾಗಲೂ ಅದೇ ಇತ್ತು, ಸೆಟ್ಟಿಗೆ ಬಂದಾಗಲೂ ಅದೇ ಇತ್ತು, ಫಿನಾಲೆ ಕೊನೆಗೆ ಬಂದಾಗ್ಲೂ 1 ಅವರ್ ಬ್ರೇಕ್ ಸಿಕ್ಕಿತ್ತು ನಮಗೆ.
ಹ್ಞೂ
ತಲೆ ಕೆಡ್ಸ್ಕೊಂಬಿಡ, ಇಬ್ಬರು ನಿಂತಿರ್ತೀವಿ ನಾವು ಲಾಸ್ಟಲ್ಲಿ ಅಂತ ಹೇಳಿದ್ವಿ. ಅದೇ ಥರ ಆಯಿತು. ಅವ್ನಿಗೆ ಇದ್ದಿದ್ದು ಖುಷಿ ಇದೆ ನಿಜವಾಗ್ಲೂ.
ಈ ಮ್ಯಾಚ್ ಫಿಕ್ಸಿಂಗ್ ವಿಷಯ ನಮ್ಮಿಬ್ರಿಗೂ ಗೊತ್ತಿರಲಿಲ್ಲ. ನಾವು ತುಂಬ
ಛೇ,
ಇಲ್ಲ ಇಲ್ಲ, ನನಗೆ ಗೊತ್ತಿತ್ತು, ಅವ್ನು ಯಾವಾಗಲೂ ಹೇಳ್ತಿದ್ದ ನನಗೆ.
ರಮೋಲ, ಹಂಗಿದ್ರೆ ಎಂತ ಮೋಸ.
ನಂಗೆ ಐಡಿಯಾನೇ ಇಲ್ಲ ಸುನೀಲ್ ಅಂಡ್ ರಕ್ಷಕ್ ಈ
ಅವ್ನು ನನ್ಗೆ ಲಂಚ್ ಬ್ರೇಕಲ್ಲೂ
ಈಗ
ಥರ.
ಹೇಳಿದ್ದ.
ಮಾಡ್ಬೋದಾ ನೀವು? ನಿಮ್ಮ ಪಾರ್ಟ್ನರ್ಗಾದ್ರೂ ಹೇಳಬೇಕಲ್ಲ.
ಅದು ಬ್ಯಾಚುಲರ್ ಶೋ, ಹುಡುಗರು ಮಾತ್ರ ಇದು. ಅದಕ್ಕೋಸ್ಕರ ಹುಡುಗರು ಹುಡುಗರು ಮಾತ್ರ ಮಾತುಕತೆ ಆಗಿರುತ್ತೆ.
ಆಮ್ರಿಟಾಗಿ ಏನು ಕೊಡ್ತೀರಾ ಗೆದ್ರಲ್ಲ?
ಆಮ್ರೇಟಾಗಿ ನಾನು ಗೆದ್ದಿದ್ದೀನಲ್ಲ, ಅದು ಬರಬೇಕಿನ್ನು.
ಹಾಂ,
ಬಂದಮೇಲೆ ನನಗೆ ಅದೊಂದು ಮನಸ್ಸಲ್ಲಿದೆ, ಅದೇನು ಕೊಡಬೇಕಂತ ಅದನ್ನು ಕೊಡ್ತೀನಿ.
ಓ ಹಾಗೆ, ಹಂಗಿದ್ರೆ ಇನ್ನೂ ಬಂದಿಲ್ಲ ದುಡ್ಡು.
ಇನ್ನೂ ಬಂದಿಲ್ಲ, ಇನ್ನೂ ಬರೋದು ಲೇಟ್ ಆಗುತ್ತೆ. ಬಟ್ ಬಂದಮೇಲೆ ಅದು ನನಗೆ ಸರ್ ನನಗಿದೆ ಮನಸ್ಸಲ್ಲಿ, ಅದನ್ನ ಹೇಳಿ ಸ್ಟೇಜ್ ಮೇಲೂ ಹೇಳಿಲ್ಲ, ಬಟ್ ನನಗೆ ಅದು
ಹಾಂ,
ಇಷ್ಟು ಕೊಡ್ತೀವಿ ಅಂತ ನಾವು ಯಾವತ್ತೂ ಹೇಳಲ್ಲ.
ಎಷ್ಟಾಗುತ್ತೆ ಅದು ಮಾಡಿ.
ನಮ್ಮ ಮನ್ಸಾರೆ ನಮ್ಗೆ ಏನು ಅನ್ಸುತ್ತೋ ಅದನ್ನು ನಾವು ಮಾಡ್ತೀವಿ ಅಷ್ಟೇ.
ಇವರೆಲ್ಲ ಮನಸ್ಸಿಂದಾನೇ ಕೊಡ್ತಾರಂತೆ ಆಮ್ರಿಟ.
ಆದರೆ ನಿಮಗೆ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತಲ್ವಾ?
ಹೌದು, ನನಗಂತೂ ಕ್ಯೂರಿಯಾಸಿಟಿ ಇರ್ತದೆ.
ನಾವಿಬ್ಬರು ಬಂದು ಹೇಳ್ತೀವಿ ಏನು ಕೊಟ್ಟರು ಅಂತ.
ಹಾಂ ಆಯ್ತು. ಈಗ ಇವರು ಮನಸ್ಸಿಂದ ಏನೋ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಿಮಗೆ ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆಯಾ?
ಎಕ್ಸ್ಪೆಕ್ಟೇಷನ್ಸ್ ಇಕ್ಕೋಬಾರ್ದು usually.
ಹ್ಞೂ
Expectations always kills. So ಅದು ಕಿಲ್ಸು ಹೊರ್ತು ಅಲ್ಲ, ಸಾಯಿಸಿ ಬಿಡುತ್ತೆ.
ಹಾಂ, ಹರ್ಟ್ಸ್. ಹ್ಞೂ ಹ್ಞೂ ಸಾಯಿಸೇ ಬಿಡುತ್ತೆ. ಹಾಂ
ಸೊ ಅದಕ್ಕೆ ಎಕ್ಸ್ಪೆಕ್ಟೇಷನ್ಸ್ ಇಕ್ಕೋಬಾರ್ದು.
ಹ್ಞೂ
ಸೊ ಯಾವಾಗಲೂ ಬಂದಾಗೆಲ್ಲ ಸರ್ಪ್ರೈಸ್ ಮಾಡಿದ್ದಾನಲ್ಲ, ಸೊ ಅವ್ನ ಮನ್ಸಿಗೆ ಏನು ಬರುತ್ತೋ ಅದು ಯಾವಾಗಲೂ ಅದು ಮಾಡೇ ಮಾಡ್ತಾನೆ, ಇವಾಗಲೂ ಮಾಡ್ತಾನೆ.
ಹಾಂ.